ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ, ಹಾಗೆಯೇ ಅವರ ಒಂದು ಭವಿಷ್ಯದಲ್ಲಿ ಮುಂಬರುವಂಥ ದಿನಗಳು ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಏನು ದ್ವಾದಶ ರಾಶಿಗಳಲ್ಲೇ ಎಂಟನೇ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗಿದೆ. ಇನ್ನು ವೃಶ್ಚಿಕ ರಾಶಿಯವ್ರಿಗೆ ಜೂನ್ ತಿಂಗಳು ಅನ್ನುವಂಥದ್ದು ಹೇಗಿದೆ ಅನ್ನೋದು ನೋಡೋದಾದ್ರೆ, ಈ ಒಂದು ತಿಂಗಳು ಕೆಲವು ಪ್ರದೇಶಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಒಂದು ವ್ಯಕ್ತಿಗಳಿಗೆ ಹೆಚ್ಚು ಅನುಕೂಲಕರದಂತಹ ಫಲಿತಾಂಶಗಳನ್ನು ನೀಡುವಂತಹ ತಿಂಗಳಾಗಿದೆ. ಆದರೆ ನಿರ್ದಿಷ್ಟ ಆ ವಿಷಯಗಳ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಬಹಳವಾದಂತಹ ಮುಖ್ಯವಾಗಿ ನೀವು ನಿರ್ದಿಷ್ಟ ವಿಚಾರಗಳ ಮೇಲೆ ಬಹಳ ಒಂದು ಆ ಡೈಮೆನ್ಷನ್ ರೀತಿಯಾಗಿ ನೀವು ಒಂದು ಕಾರ್ಯವನ್ನ ಮಾಡಬೇಕಾಗುತ್ತೆ ಹಾಗೂ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಈ ಒಂದು ತಿಂಗಳು ನಿಮ್ಮ ವೃತ್ತಿ ಜೀವನವು ಹಲವಾರು ಸಕಾರಾತ್ಮಕ ಬೆಳವಣಿಗೆಗೆ ಸಿದ್ಧವಾಗಿರುವಂತಹ ತಿಂಗಳಾಗಿರ್ತದೆ. ಹತ್ತನೆಯ ಮನೆಯ ಅಧಿಪತಿಯಾದಂತಹ ಸೂರ್ಯನು ಗುರು, ಬುಧ ಮತ್ತು ಶುಕ್ರನೊಂದಿಗೆ ಏಳನೆಯ ಮನೆಯಲ್ಲಿ ಈ ಒಂದು ಸ್ಥಾನವನ್ನ ಪಡೆದಿರ್ತಾನೆ. ಈ ಸಂಯೋಗದಿಂದಾಗಿ ನಿಮ್ಮ ವೃತ್ತಿಪರ ಜೀವನದಲ್ಲಿ ಆ ಏನಿದು ಗಣನೀಯವಾದಂತಹ ಪ್ರಗತಿಯನ್ನ ನೀವು ನಿರೀಕ್ಷಿಸಬಹುದಾದಂತಹದ್ದಾಗಿರ್ತದೆ ಈ ಒಂದು ತಿಂಗಳು. ಆ ಇನ್ನು ಇದ ಇದಲ್ಲದೆ ನಿಮ್ಮ ವ್ಯಾಪಾರದಲ್ಲಿ ಪಾಲುದಾರಿಕೆ ಅನ್ನುವಂತಹದ್ದು ಸಂಭಾವ್ಯ ಯೋಜನೆಗಳು ಅಥವಾ ಪಿತೂರಿಗಳ ಬಗ್ಗೆ ಜಾಗೃತರಾಗಿರ್ಬೇಕಾಗುತ್ತೆ. ನೀವು ವ್ಯಾಪಾರಸ್ಥರಾಗಿದ್ರೆ, ನೀವೇನಾದ್ರೂ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ, ನಿಮ್ಮ ಒಂದು ಏನು ಪಾರ್ಟ್ನರ್ ಅಥವಾ ಸಂಭಾವ್ಯ ಯೋಜನೆಗಳಿಗೆ ಪಾಲುದಾರಿಕೆಯಲ್ಲಿರುವಂಥವ್ರಿಗೆ ಸ್ವಲ್ಪ ಪಿತೂರಿಗಳನ್ನ ಅಥವಾ ನಿಮ್ಮ ಯೋಜನೆಗಳ ಬಗ್ಗೆ ನೀವು ಸ್ವಲ್ಪ ಜಾಗೃತರಾಗಿರ್ಬೇಕಾಗುತ್ತೆ. ಅವ್ರು ನಿಮ್ಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥದ್ದಾಗಿರುತ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ, ಈ ತಿಂಗಳು ಹಲವು ಆರಂಭಿಕವಾದಂತಹ ಸವಾಲುಗಳು ಒಡ್ಡು ಬರುವಂತಹದ್ದಾಗಿರುವಂಥದ್ದು. ಆ ಏನು ಆರಂಭಿಕವಾದಂತಹದ್ದು, ಯಾರಾದ್ರೂ ಹೊಸದಾಗಿ ಏನಾದ್ರೂ ಓದಬೇಕು ಅಥವಾ ಕಲಿಕೆಯನ್ನ ಪ್ರಾರಂಭಿಸಬೇಕು ಅಂತ ಅನ್ಕೊಂಡಿರೋರ್ಗೆ ಸ್ವಲ್ಪ ಅಡೆತಡೆಗಳಾಗುವಂತ ತಿಂಗಳಾಗಿದೆ. ಅಧ್ಯಯನದ ಮೇಲೆ ನಿಮ್ಮ ಗಮನವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬಹುದಾದಂಥದ್ದಾಗಿರ್ತದೆ. ಹಾಗಾಗಿ ಈ ಅಧ್ಯಯನದ ಬಗ್ಗೆ ನೀವು ಹೆಚ್ಚಿನ ಗಮನವನ್ನ ಹರಿಸುವಂಥದ್ದು ಬಹಳ ಸೂಕ್ತವಾಗಿರುವಂಥದ್ದು.
ಈ ರೀತಿಯಾಗಿರೋದ್ರಿಂದಾಗಿ ನಿಮ್ಮ ಒಂದು ಕಾನ್ಸಂಟ್ರೇಷನ್ ಲೆವೆಲ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಏನೇನು ಮಾಡಬಹುದು ಅದನ್ನು ನೀವು ಅದರ ಕಡೆಗೆ ನೀವು ಗಮನವನ್ನು ಹರಿಸ್ಬೇಕಾಗತ್ತೆ. ಇನ್ನು ನೀವು ಕುಟುಂಬದ ಜೀವನ ಬಗ್ಗೆ ನೋಡೋದಾದ್ರೆ ಈ ಒಂದು ತಿಂಗಳು ಆ ಏನು ಸಂತೃಪ್ತಿಕರವಾದಂತಹ ಕುಟುಂಬ ಜೀವನವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನ ಒದಗಿಸುವಂತಹ ತಿಂಗಳಾಗಿರ್ತದೆ. ನೀವು ಪ ಏನು ಪ್ರಣಯದ ಒಂದು ಸಂಬಂಧದಲ್ಲಿರುವಂಥದ್ದಾದ್ರೆ ನಿಮ್ಮನ್ನ ನೀವು ಆ ಏನು ಒಂದು ಕಂಡುಕೊಳ್ಳುವಂತಹ ರೀತಿಯಾಗಿ ನಿಮ್ಮ ತಿಂಗಳಿನ ಈ ಒಂದು ತಿಂಗಳು ಈ ರೈಡರ್ ಆಗಿರುವಂತಹ ರೀತಿಯಾಗಿ ಒಂದೆಡೆ ನಿಮ್ಮ ಒಂದು ಪ್ರೀತಿ ಪಾತ್ರರೊಂದಿಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವಂಥದ್ದು, ಒಂದೆಡೆ ನಿಮಗೆ ಚೆನ್ನಾಗಿದ್ರೆ ಇನ್ನೊಂದೆಡೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವಂಥದ್ದಾಗ್ತದೆ. ನಿಮಗೆ ಇದರಿಂದಾಗಿ ಮಾನಸಿಕ ಒತ್ತಡ ಅಥವಾ ಸಾಂದರ್ಭಿಕವಾದಂತಹ ವಾದಕ್ಕೆ ಕಾರಣವಾಗುವಂಥದ್ದಾಗ್ತದೆ. ಮಾನಸಿಕವಾದಂತಹ ಒತ್ತಡವಾಗಿ ತಡ್ಕೊಳ್ಳೋಷ್ಟು ತಡ್ಕೊಂಡು ನೀವು ವಾದ ವಿವಾದಗಳಿಗೆ ಸಂಬಂಧಪಟ್ಟಾಗೆ ಹೆಚ್ಚು ನೀವು ಆ ಏನು ಈ ಒಂದು ಮನಸ್ಥಿತಿಯನ್ನ ಹಾಳು ಮಾಡಿಕೊಳ್ಳುವಂಥದ್ದಾಗ್ತದೆ. ಇನ್ನು ವಿವಾಹಿತರಾಗಿದ್ರೆ ಏಳನೆಯ ಮನೆಯಲ್ಲಿ ಗುರು, ಸೂರ್ಯ ಮತ್ತು ಬುಧ, ಶುಕ್ರರ ಉಪಸ್ಥಿತಿಯಿಂದಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಭಕ್ತಿಯ ಒಂದು ಭಕ್ತಿ ಅನ್ನು ಭಕ್ತಿಯಿಂದ ತುಂಬಿರುವಂತಹ ತಿಂಗಳಾಗಿರ್ತದೆ. ನಿಮ್ಮ ಸಂಗಾತಿ ನಿಮ್ಮನ್ನ ಮೆಚ್ಚುತ್ತಾರೆ, ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ಸ್ವ ಇಚ್ಛೆಯಿಂದ ಜವಾಬ್ದಾರಿಗಳನ್ನ ಹಂಚಿಕೊಳ್ತಾರೆ. ನಿಮ್ಮ ಒಂದು ಸಂಗಾತಿ ನಿಮ್ಮನ್ನ ಬೆಂಬಲವಾಗಿ ನಿಲ್ತಾರೆ. ಇನ್ನು ಈ ತಿಂಗಳು ಹಣಕಾಸಿನ ಪರಿಸ್ಥಿತಿಯನ್ನ ಪರಿಗಣಿಸುವಂತದ್ದಾದ್ರೆ ಆ ಇದು ಮಾಧ್ಯಮಿಕವಾಗಿ ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ. ಎರಡನೆಯ ಮನೆಯ ಅಧಿಪತಿ ಗುರು ಮೊದಲನೆಯ ಮೂರನೆಯ ಮತ್ತು ಹನ್ನೊಂದನೆಯ ಮನೆಯ ಮೇಲೆ ಪ್ರಭಾವ ಬೀರಿರೋದ್ರಿಂದಾಗಿ, ದೃಷ್ಟಿಯನ್ನ ಹರಿಸಿರೋದ್ರಿಂದಾಗಿ ನಿಮ್ಮ ಆದಾಯ ಅನ್ನೋದು ಸಂಭಾವ್ಯವಾಗಿ ಹೆಚ್ಚಾಗುವಂತಹ ರೀತಿ ಜೋಡಣೆ ಆಗ್ತಾ ಹೋಗ್ತದೆ. ಇನ್ನು ಆರೋಗ್ಯದ ಬಗ್ಗೆ ನೋಡುವಂಥದ್ದಾದ್ರೆ ದೃಷ್ಟಿ ಈ ಒಂದು ದೃಷ್ಟಿಕೋನದಲ್ಲಿ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತದ್ದಾಗಿರ್ತದೆ. ಅನಿಮಿಯ ಆಹಾರ ಪದ್ಧತಿ, ಆ ಈ ಒಂದು ಅನಿಯಮಿತವಾದಂತಹ ಆಹಾರ ಪದ್ಧತಿ, ಆ ನಿಯಮ ಇಲ್ಲದೆ ಅನಿಯಮಿತವಾದಂತಹ ಆಹಾರ ಪದ್ಧತಿಯಿಂದಾಗಿ ನಿಮಗೆ ಅಸಮಂಜಸವಾದಂತಹ ದೈನಂದಿನ ಆಚರಣೆಯಿಂದಾಗಿ, ದಿನಚರಿಯಿಂದಾಗಿ ಆರೋಗ್ಯದ ಸಮಸ್ಯೆಗಳು ಕಾರಣವಾಗ್ಬೋದು. ಅಜೀರ್ಣ ಸಮಸ್ಯೆ ಅಥವಾ ನಿಮಗೆ ಕೊಲೆಸ್ಟ್ರಾಲ್ ಸಮಸ್ಯೆ, ಈ ರೀತಿಯಾಗಿ ಏನಾದರೂ ಒಂದು ನಿಮಗೆ ಪ್ರಾಬ್ಲಮ್ ಆಗಬಹುದು. ಇನ್ನು ಪರಿಹಾರ, ನೀವು ಮಂಗಳವಾರದ ದಿನದಂದು ಶ್ರೀ ಬಜರಂಗಿ ಆ ಬಜರಂಗಿಯ ಬಾನನ್ನ ಪಠಿಸನೆ ಮಾಡೋದ್ರಿಂದಾಗಿ ಅಥವಾ ಹನುಮಾನ್ ಚಾಲೀಸ್ನನ್ನ ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಯನ್ನ ಪಡ್ಕೊಳ್ತಾ ಹೋಗ್ತೀರಿ. ಈ ವಿಧವಾಗಿರುವಂಥದ್ದು. ಇನ್ನು ನಿಮ್ಮ ಹೆ ಜೀವನದಲ್ಲಿ ಹೆಚ್ಚು ಆ ಹೇಳ್ಕೊಳ್ಳೋಕ್ಕಾಗದಲ್ಲಿರುವಂಥ ಸಮಸ್ಯೆಗಳಿದ್ದಲ್ಲಿ ಅಥವಾ ಆರ್ಥಿಕ ಪರವಾದಂತಹ ಸಮಸ್ಯೆಗಳು, ವೃತ್ತಿಪರವಾಗಿರಬಹುದು, ಅಥವಾ ನೀವು ಮಾಡುವಂಥ ಕೆಲಸದಲ್ಲಿ ಆಗಿರಬಹುದು, ಅಥವಾ ಗಂಡ ಹೆಂಡತಿಯ ಮಧ್ಯನ ಸಮಸ್ಯೆಗಳಾಗಿರ್ಬಹುದು, ಮಕ್ಕಳ ಭವಿಷ್ಯದ ಕುರಿತಾಗಿ, ಅವರ ವಿದ್ಯಾಭ್ಯಾಸ ಅಥವಾ ಅವರ ಮದುವೆಯ ಕುರಿತಾಗಿ, ಅಥವಾ ಅವರ ವಿವಾಹ ವೈವಾಹಿಕ ಜೀವನದ ಕುರಿತಾಗಿ ಯಾವುದೇ ಒಂದು ಸಮಸ್ಯೆಗಳಿದ್ದಲ್ಲಿ ಆ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಳ್ಬೇಕು ಅನ್ನುವಂಥದ್ದಾದ್ರೆ ನಿಮ್ಮ ಒಂದು ಗುಪ್ತ ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರವನ್ನು ಪಡ್ಕೊಳ್ಬೇಕಂದ್ರೆ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರುಜಿಯವರ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿದ್ದಲ್ಲಿ ಖಂಡಿತವಾಗಿ ನಿಮಗೆ ಪರಿಹಾರ ಅನ್ನುವಂಥದ್ದು ಸಿಗ್ತದೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.